ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇದು ಬಂದ್ಬಿಟ್ಟು ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಸೊ ನಮ್ಮ ಸಿದ್ದುಗೆ ಒಂದು ಗ್ಲಾಸು ಬಾದಾಮಿ ಹಾಲು ಕಾಯಿಸ್ಕೊಟ್ಬಿಟ್ಟು ನಾನು ಬಿಸಿನೀರನ್ನ ಬಿಸಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ಸೊ ಡೈಲಿ ಒಂದೊಂದು ಗ್ಲಾಸು ಈ ಥರ ಬಿಸಿನೀರನ್ನ ಕುಡಿತಾ ಇದ್ದೀನಿ. ಸೊ ನಮ್ಮ ಸಿದ್ದು ಡೈಲಿ ಅವ್ರ ಮನೆಯಲ್ಲಿ ಕಾಫಿ ಕುಡಿತಾ ಇದ್ನಂತೆ. ಚಿಕ್ಕ ಈ ವಯಸ್ಸಿಗೆ ಕಾಫಿ ಕುಡಿಬಾರ್ದು ಅಂತ ಹೇಳ್ಬಿಟ್ಟು ಹಾಲು ಕೊಡ್ತಾಯಿದ್ದೀನಿ. ಬಾದಾಮಿ ಹಾಲು ಕುಡಿತಾನೆ, ಇಲ್ಲಾಂದರೆ ಹಾಲು ಕುಡಿತಾನೆ. ಹ್ಞೂ ಹೇಳು ಸಿದ್ದು, ಏನು ಆಟ?
ಈಗ ಒಂದು ಎರಡು
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಮೂರು ನಾಲ್ಕು ಐತಿ ಇಲ್ಲಿ. ಹಾಂ, ಇವಾಗ ಈ ಕಡೆ ಹಸಿ ಒಂದು ಎರಡು ಮೂರು ನಾಲ್ಕು ಹಂಗೆ ಮಾಡು.
ಅದು ಹೆಂಗೆ ಬರ್ತೈತೆ?
ಆ ಕಡೆ ಇರೋದೇ ಈ ಕಡೆ ಕಾಣಿಸ್ಬೇಕು.
ಹಾಂ, ಮಾಡು.
ಅದು ಹೆಂಗೆ ಬರ್ತೈತೆ? ಹಿಂಗೆ ತಿರುಗ್ಬೇಕಾ?
ಹಂಗಲ್ಲ,
ಹ್ಞೂ
ಒಂದನ್ನು ಮಾತ್ರ ಒಂದನ್ನ ಎತ್ತಿ ಈ ಕಡೆಯಿಂದ ಹೆಂಗೆ ಒಂದು ಎರಡು ಮೂರು ನಾಲ್ಕು ಇದಾವೆ, ಆ ಕಡೆಯಿಂದನೂ ಹಾಗೆ ಕಾಣಿಸ್ಬೇಕು.
ಬರೇ ಒಂದೇ ಕಾಯಿನೇ ಎತ್ತಬೇಕು, ಒಂದೇ ಕಾಯಿನೇ ಬರೀ ಎತ್ತಬೇಕು.
ಹ್ಞೂ ಇದನ್ನು ದಬ್ಬಿ ಹಿಂಗೆ ಎಳ್ಕೊಬೋದಾ?
ಹ್ಞೂ,
ಅದು ಮೂರು ಆಗ್ತೈತೆ.
ಒಂದು ಒಂದನ್ನು ಮಾತ್ರ ಎಳ್ಕೋಬೇಕು.
ಒಂದು ಮಾತ್ರ.
ಹಾಂ,
ಹ್ಞೂ
ಹಂಗೆ ಹಂಗೆ
ಆಯಿತು, ಈ ಕಡೆಯಿಂದ ತೆಗಿ ತೆಗಿ. ಹ್ಞೂ ಆ ಕಡೆದೊಂದು ತೆಗೆದು ಇದೊಂದು ತೆಗೆದು ಇಲ್ಲಿಟ್ಟರೆ ಆಯಿತು. ಒಂದು ಎರಡು ಮೂರು ನಾಲ್ಕು.
ಹ್ಞೂ ಹ್ಞೂ
ಯಾರು ಸಿದ್ದು ಕಲಿಸ್ಕೊಟ್ಟಿದ್ದು ನಿನಗೆ?
ವಿಡಿಯೋದಾಗ ಬರ್ತೈತಲ್ಲ.
ಹ್ಞೂ
ವೀಡಿಯೋದಾಗ ನೋಡಿದ್ದ, ನಮಗೆ ಗೊತ್ತಿಲ್ಲ.
ಇದು ನೀನು ಮಾಡಿದ್ದೀಯ ಯಾವ ಥರ?
ನಾನು ನೋಡಿದ್ನಪ್ಪ, ನಾವು ಹಿಂಗೆಲ್ಲ ಮಾಡಿಲ್ಲ. ನನಗಿನ್ನೂ ಒಂದು ಆಟ ಗೊತ್ತು.
ಏನು
ಹಿಂಗೆ ಏಳು ಕಲ್ಲಿಕ್ಕಿ ಹಿಂಗೆ ಏಳು ಕಲ್ಲಿಕ್ಕಿ ನೀನು ಯಾವ್ದು ನೋಡ್ತಿ ಅದೇ ಕಲ್ಲು ತೆಗೆದು ತೋರಿಸ್ತಿದ್ದೆ.
ಹತ್ತಿದ್ರ ಕಣ ನನಗೆ.
ಅದು ಮರ್ತೋಗೈತೆ, ಕನ್ಫ್ಯೂಸ್ ಕನ್ಫ್ಯೂಸ್ ಅವಾಗ.
ಪಲಾವ್ಗೆ ರುಬ್ಬಕ್ಕೆ ಎಲ್ಲ ರೆಡಿ ಮಾಡಿದ್ದೀವಿ. ಇಲ್ಲಿ ನೋಡಿದರೆ ಕರೆಂಟೇ ಇಲ್ಲ,
ಕರೆಂಟೇ ಇಲ್ಲ.
ಕರೆಂಟೇ ಇಲ್ಲ ನೋಡಿ.
ಹ್ಞೂ
ಇಲ್ಲಿ ಅಕ್ಕಿ ಯಾವ ಅಕ್ಕಿನೂ ತೊಳೆದವನೆ. ಇಲ್ಲ ಆಲ್ರೆಡಿ ಒಗ್ಗರಣೆನೂ ಹಾಕಿದೀಯೇ.
ಹ್ಞೂ ತರಕಾರಿನೂ ಬೆಂದವೆ.
ಅಯ್ಯೋ ನೀನು ಅದು
ಮಿಕ್ಸಿಗೆ ಇಕ್ಕಿದ್ರೆ ಮಿಕ್ಸಿ ತಿರ್ಗಂಗಿಲ್ಲ.
ಇವಾಗ ಒಂದು ಗಂಟೆ ಆದ್ರೂ ಬಂದಿಲ್ಲ ಅಂದರೆ ಅಕ್ಕಿ ಏನಕ್ಕೆ ಬರ್ತವೆ ನೆನೆಸಿರೋ?
ಗಂಜಿ ಮಾಡೋದು
ಹ್ಞೂ
ಯಾಕೆ ನಾಳೆಗೆ ದೋಸೆ?
ಇಲ್ಲೇನೋ ಜೋಳ. ಹ್ಞೂ ಹಂಗೆ ಮಿಕ್ಸಿಗೆ ಹಾಕ್ಬೇಕಷ್ಟೇ. ಈಗ ಎಲ್ಲ ರೆಡಿ ಮಾಡಿದ್ದೀವಿ.
ಅದಕ್ಕೆ ಹಾಕೋದು ಬ್ಯಾಡ ತಾಯಿ, ಬರಲಿಲ್ಲ ಅಂದ್ರೆ ತಿರ್ಗಿ ದೋಸೆನಾದರೂ ಮಾಡ್ಬೋದು.
ಹಾಂ, ದೋಸೆಗೆ ಹಾಕ್ತಾವೆ ಅಷ್ಟೇ, ಬೇರೆ ಅಕ್ಕಿ ಹಾಕು, ದೋಸೆ ನೆನ್ಸೋಣ.
ಹ್ಞೂ
ಹ್ಞೂ
ಟಿಟ್ಟೆ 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 ಮಂಗೆ.
ಟು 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 ಅಮ್ಮಗೆ ಆ ಪ್ಲೇಟ್ನಾಗಿದ್ವಲ್ಲ,
ಹೊಸ ಬೇಕು.
ಫ್ರೆಶ್ ಆಗಿರಬೇಕು. ಬಾದಾಮ್. ಸಿದ್ದು ಎಲ್ಲೋದ? ಸಿದ್ದು ಯಾಕೆ ಮನೆಗಿದೆಯಾ ಹೋಗಿ?
ಹಾಂ
ಯಾಕೆ ಟಿ ವಿ ನೋಡಲ್ಲೇ?
ಹ್ಞೂ ಕರೆಂಟ್ ಐತೆ,
ಟಿ ವಿ ನೋಡಲ್ಲೇ? ಕರೆಂಟಿಲ್ಲ.
ಅದಕ್ಕೆ ನಾನೇನು ಮಾಡಲಿ?
ಏನು ಮಾಡ್ತೀಯ? ಹೋಗಿ ಆಟಾಡೋಗಿ ಹುಡುಗರ ಜೊತೆಗೆ.
ಹುಡುಗರಿಲ್ಲ,
ಹೋಗಿ ನಿಮ್ಮ ಫ್ರೆಂಡನ್ನು ಕರಿ, ಬರ್ರಿ ಆಟಾಡೋಣ ಬ್ಯಾಟು ಬಾಲು ಕ್ರಿಕೆಟು ಅಂತ.
ಅವ್ರ ಮನೆ ಎಲ್ಲೈತಂತ ನನಗೆ ಗೊತ್ತಿಲ್ಲ.
ಹೋಗಿ ಹಾಕ್ಬಿಟ್ಟು ಲಾಸ್ಟು.
ನಾಳೆ ವೆಜ್ಜು ತಾನೇ, ನಾನ್ ವೆಜ್ಜು?
ಅಲ್ಲ, ಯಾವ ವಾರ?
ಭಾನುವಾರ ಅಲ್ಲ?
ಭಾನುವಾರ ಆದರೆ ನಾನ್ ವೆಜ್ಜಾ?
ಹ್ಞೂ
ಬೇರೆ ದಿನ ಮಾಡೋಂಗಿಲ್ವೇ?
ಹ್ಞೂ ಅದೇ ಅದೇನು ದೇವ್ರಿನ ದಿನನೇ ಭಾನುವಾರ.
ಹಂಗಾರೆ ಭಾನುವಾರ ದೇವ್ರಿನ ದಿನ ಅಲ್ಲ, ಇನ್ನು ಎಲ್ಲ ದಿನವೂ ದೇವ್ರಿನ ದಿನನಾ?
ಹ್ಞೂ ಆಯ್ತು, ಭಾನುವಾರ ಯಾವ ದೇವ್ರಿನ ದಿನ?
ಯಾರು ಹೇಳಿದ್ದು? ಮುಂಡು ದೇವರು.
ಮುನ್ ಮುಂಡು ದೇವರು ಚಿಕನ್ ಅಂದ್ರೆ ಆಗುತ್ತಾನೆ?
ಆಗಲ್ಲ.
ಹ್ಞೂ ಮತ್ತು ಹಂಗಾದ್ರೆ ಭಾನುವಾರ ಎಲ್ಲ ಯಾಕೆ ಮಾಡ್ತಾರೆ?
ಭಾನುವಾರ ಅವತ್ತೆಲ್ಲ ಲೀವ್ ಇರುತ್ತೆ, ಮನೆಗಿರ್ತಾರೆ ಅಂತ ಎಲ್ಲರ ಮನೆಗೂ ಮಾಡ್ತಾರೆ ನಾನ್ ವೆಜ್ಜು.
ಹ್ಞೂ ನೀನು ಮಾಡು, ಹೇಳಿದ್ದಲ್ಲ ಬಿರಿಯಾನಿ ಮಾಡೋಣ ಅಂತ.
ನಾನು ಡೈಲಿ ಮನೆಗೆ ಇರ್ತೀನಲ್ಲ, ಭಾನುವಾರ ಮಾತ್ರನೇ ಇರಲ್ಲಲ್ಲ, ಯಾವಾಗ ಬೇಕಾದ್ರೂ ಮಾಡ್ಬೋದು.
ನಾನು ಇರಲ್ಲ ಸೋಮವಾರ.
ಎಲ್ಲಿಗೆ ಹೋಗ್ತೀಯಾ?
ಹೋಗ್ನಲ್ಲ
ಎಲ್ಲಿಗೆ?
ಸ್ಕೂಲಿಗೆ.
ಸ್ಕೂಲ್ಗೆ ಇಲ್ಲಿಂದ ಹೋಗ್ತೀಯಾ? ಒಬ್ಬನೇ ಹೋಗ್ತೀಯ ಊರಿಗೆ?
ಅಮ್ಮ ಬತ್ತತ್ತ ಕರ್ಕೊಂಬರಕ್ಕೆ.
ಹ್ಞೂ, ಎಲ್ಲಿ ಬರ್ತೈತೆ? ಮುಂದಿನ ತಿಂಗಳಿನ ಜೂನ್ ಸ್ಟಾರ್ಟ್ ಸ್ಕೂಲು. ಇವಾಗಿನ್ನೂ ಅಡ್ಮಿಷನಾರ ಅಡ್ಮಿಷನ್ ಆಗಾರ ಆಗಲಿ ಅಂತ ಓಪನ್ ಮಾಡಿರೋದು.
ಆಯ್ತು ಅಮ್ಮ, ಆಯ್ತು
ಏನಪ್ಪ ಅವನು
ಹ್ಞೂ.
ಮುಂದಿನ ತಿಂಗಳು
ಇವಾಗಿಂದನೇ ಸ್ಟಾರ್ಟ್ ಆಗೈತೆ ಸ್ಕೂಲ್ ಅನ್ಕೊಂಡವನೇ, ಜೂನ್ಗೆ
ಆಯ್ತು. ಫೋನ್ ಮಾಡಿ ಕೇಳೊಂದ್ಸಲಿ.
ಏ, ಈ ತಿಂಗಳು ಇಪ್ಪತ್ತಾರಕ್ಕೆ. ಹ್ಞೂ.
ಬಂತು ಕರೆಂಟು. ಓಡು ಓಡು. ನೋಡಿ, ಇವನು ಟಿ ವಿ ಹಾಕಕ್ಕೆ ಕಾಯ್ಕೊಂಡಿದ್ದಾನೆ, ಅವನು ಮಿಕ್ಸಿ ಹಾಕಕ್ಕೆ ಕಾಯ್ಕೊಂಡಿದ್ದಾನೆ.
ಅದು ಲೈಟ್ ಹಾಕಾಕೈತಿ.
ಹಾಂ
ಒಬ್ಬರು ಟಿ ವಿ ಹಾಕಕ್ಕೆ ಕಾಯ್ಕೊಂಡಿದ್ರು, ಒಬ್ಬರು ಮಿಕ್ಸಿಗೆ ಹಾಕಕ್ಕೆ ಕಾಯ್ಕೊಂಡಿದ್ರು, ಇನ್ನೊಬ್ಬರು ನೀರು ಹೀಟ್ರಿಗೆ ಹಾಕಕ್ಕೆ ಕಾಯ್ಕೊಂಡಿದ್ದಾರೆ.
ಹಾಂ, ಹಂಗೆ ಹೇಳು.
ಕರೆಂಟ್ ಎಲ್ಲರಿಗೂ ಎಷ್ಟು ಇಂಪಾರ್ಟೆಂಟ್ ಅಲ್ಲ
ಹ್ಞೂ.
ಬೆಳ ಬೆಳಿಗ್ಗೆ.
ಬೆಳಗ್ಗೆ ಬೆಳಗ್ಗೆ ಹಾಕಿದರೆ ಕಾಯ್ತಾ ಇದ್ವು, ಇವಾಗ ಎಂಟು ಗಂಟೆ ಹಿಂಗೆ ಹಾಕವ್ರೆ. ಎಲ್ಲ ನೆಲ ಗಿಲ ಎಲ್ಲ ಒರೆಸಿ. ಮತ್ತು ಈವ್ನಿಂಗ್ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ನೈಟ್ ಊಟಕ್ಕೆ ಇದು ಬಾಣಲಿ ರೊಟ್ಟಿ ಅಂತ ಹೇಳ್ತೀವಿ ನಮ್ಮ ಕಡೆ. ಸೊ ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಎಲ್ಲನೂ ಕಟ್ ಮಾಡ್ಕೊತಾ ಇದ್ದಾನೆ. ಸೊ ಇದಕ್ಕೆ ಸಾಂಬಾರು, ಚಟ್ನಿ ಈ ಥರ ಏನೂ ಬೇಡ, ತುಪ್ಪ ಇದ್ದರೆ ಸಾಕು. ತುಪ್ಪ ಹಾಕ್ಕೊಂಡು ಆರಾಮಾಗಿ ತಿನ್ಬೋದು. ಅಂದರೆ ಉಪ್ಪು ಖಾರ ಎಲ್ಲನೂ ಹಾಕ್ಬಿಟ್ಟಿರ್ತೀವಲ್ವ, ಹಾಗಾಗಿ ಈಗ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾನೆ. ಮತ್ತು ಈರುಳ್ಳಿ ಸಹ ತೆಳ್ಳಗೆ ನೋಡಿ ಈ ಥರ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿದ್ದಾನೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲನೂ ಹಾಕ್ಬಿಟ್ರೆ ಆಯಿತು. ಮತ್ತು ಇದು ಹಿಟ್ಟು ಬಂದುಬಿಟ್ಟು ರಾಗಿ ಹಿಟ್ಟು ಮತ್ತು ಇದು ಗೋಧಿ ಹಿಟ್ಟು ಇವೆರಡನ್ನು ಹಾಕ್ಕೊಂಡು ಕಲಿಸ್ಕೊಬೇಕು. ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡು ಸಹ ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಬೇಕು. ನಮ್ಮಮ್ಮ ಎಲ್ಲ ಮುಂಚೆ ಈ ಥರ ಗೋಧಿ ಹಿಟ್ಟೇನು ಹಾಕ್ತಿರ್ಲಿಲ್ಲ, ಬರೀ ರಾಗಿ ಹಿಟ್ಟು ಹಾಕ್ಬಿಟ್ಟು ಮಾಡ್ತಾಯಿದ್ರು. ಸೊ ಅದು ಚೆನ್ನಾಗಿರುತ್ತೆ, ಬಟ್ ಸ್ವಲ್ಪ ರಫ್ ಇರುತ್ತೆ, ಸ್ಮೂತ್ ಇರೋದಿಲ್ಲ. ಸೊ ಗೋಧಿ ಹಿಟ್ಟು ಸೇರಿಸ್ಕೊಳ್ಳೋದ್ರಿಂದ ರಾಗಿ ಹಿಟ್ಟು ಜೊತೆಗೆ ತುಂಬಾ ಸ್ಮೂತಾಗಿ ಚೆನ್ನಾಗಿರ್ತವೆ. ಚಿಕ್ಕ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ಉಪ್ಪು ಖಾರ ಎಲ್ಲನೂ ಹಾಕಿರ್ತೀವಲ್ವ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಅಕ್ಕಿ ರೊಟ್ಟಿ ಈಗ ಕೆಲವೊಬ್ಬರು ಮಸಾಲೆ ಅಕ್ಕಿ ರೊಟ್ಟಿ ಮಾಡ್ತಾರಲ್ವ ಹಂಗೆ. ಸೊ ಸ್ವಲ್ಪ ಗಟ್ಟಿಗೂ ಅಲ್ಲ ತೆಳ್ಳಗೂ ಅಲ್ಲ, ಚಪಾತಿಕ್ಕಿಂತ ಒಂದು ಸ್ವಲ್ಪ ತೆಳುವಾಗಿ ಕಲಸ್ಕೊಬೇಕು. ಕಲಸ್ಕೊಂಡು ಮತ್ತು ಇಲ್ಲಿ ಬಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅದೆಲ್ಲ ಸ್ವಲ್ಪ ಇದಾಗಲಿ ಹೊಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕಲಸಿ ಅಲ್ಲಿ ಪಕ್ಕಕ್ಕೆ ಇಟ್ಬಿಟ್ಟು, ಈಗ ಹೊರಗಡೆ ಮಳೆ ಜಿನಿ ಜಿನಿ ಅಂತ ಬರ್ತಾನೇ ಇತ್ತು ಮಧ್ಯಾಹ್ನದಿಂದ. ಸೊ ಹಂಗಾಗಿ ಇದು ಬಾಣಲಿ ರೊಟ್ಟಿ ಜೊತೆಗೆ ಪಕೋಡ ಮಾಡೋಣ, ಈರುಳ್ಳಿ ಪಕೋಡ ಅಂತ ಹೇಳ್ಬಿಟ್ಟು ಕಲಸ್ಕೊತಾ ಇದ್ದೇನೆ. ಸೊ ಇದು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೇನೆ. ಕಡಲೆ ಹಿಟ್ಟಿಗೆ ಈರುಳ್ಳಿ, ಸ್ವಲ್ಪ ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಹಾಗೆ ಉಪ್ಪು ಸೇರಿಸ್ಕೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪು ಸಹ ಹಾಕ್ಕೋಬೋದು. ಸೊ ಖಾಲಿಯಾಗಿತ್ತು, ಹಂಗಾಗಿ ಹಾಕ್ಕೊಂಡಿಲ್ಲ. ಮತ್ತು ಇದ್ರ ಜೊತೆಗೆ ಸಬ್ಬಸಿಗೆ ಸೊಪ್ಪು ಸಹ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಇಷ್ಟನ್ನು ಹಾಕ್ಕೊಂಡು ಎಲ್ಲ ನೀಟಾಗಿ ಕಲಿಸ್ಕೊಂಡು ನೋಡಿ ಈ ರೀತಿಗೆ ನೀಟಾಗಿ ಕಲಿಸ್ಕೊಂಡು ಆಮೇಲೆ ಫಸ್ಟು ಬಾಣಲಿ ರೊಟ್ಟಿ ಹಾಕ್ಬಿಟ್ಟು ಅದಾದಮೇಲೆ ಪಕೋಡ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಫಸ್ಟು ಬಾಣಲಿ ರೊಟ್ಟಿನ ಹಾಕ್ಕೊತಾ ಇದ್ದೀವಿ. ನಿಮ್ಮ ಮನೇಲೂ ಸಹ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ಯಾಕೆ ಸುಡ್ತಾರೆ?
ಎಣ್ಣೆ ಹಾಕಿ ಈ ಥರ ನೀಟಾಗಿ ಕೈಗೆ ನೀರು ಎತ್ಕೆ ಒಂದು ಬಟ್ಲಾಗ ತಗ. ಕೈ ಎದ್ದಿ ಎದ್ದಿ ಆ ಥರ ತಟ್ಟಬೇಕು, ಹಂಗಾರೆ ಅಂಟ್ಕೊಂಬಲ್ಲ. ಕೊತ್ತಂಬರಿ ಸೊಪ್ಪು ಒಂದು ಹಾಕಿದ್ರೆ ಚೆನ್ನಾಗಿರ್ತಾಯಿತ್ತು. ತೆಳ್ಳಗೆ ತಟ್ಟು, ಜಾಸ್ತಿ ದಪ್ಪ ಬೇಡ. ಇದಕ್ಕೆ ಚಟ್ನಿ ಆ ಥರ ಏನೂ ಬೇಡ, ಇದಕ್ಕೆ ಎಲ್ಲ ಉಪ್ಪು ಖಾರ ಎಲ್ಲ ಹಾಕಿರ್ತೀವಿ, ಹಂಗೆ ತುಪ್ಪ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಹ್ಞೂ ಸಾಕು ಬಿಡು.
ಒಂದು ಪ್ಲೇಟ್ ಮುಚ್ಬಿಡು ಹಂಗೆ ಅದಕ್ಕೆ. ಅದೆಲ್ಲ ಅದು ತಗ್ಲುತ್ತೆ, ಇನ್ನೊಂದು ಹಿಂಗೆ
ಅದು ಇಲ್ಲ, ಅದು ಅರ್ವ ಕಮ್ಮಿ ಆಗುತ್ತದೆ.
ಅದು ಅಂಟುತ್ತೆ ಅಂತ. ಇಲ್ಲಿ ಈಗ ಪಕೋಡಕ್ಕೂ ರೆಡಿ ಆಗೈತೆ. ಅದನ್ನ ಇದು ಮಾಡಿಬಿಟ್ಟು ಬಾಣಲಿ ರೊಟ್ಟಿ, ಆಮೇಲೆ ಪಕೋಡ ಮಾಡೋದು.
ಇನ್ನೊಂದು ಯಾವ್ದು ಬಂಡಿ ಬಂಡಿ
ಇದು ದೋಸೆ ಹಂಚು, ಕಲ್ಲಿನ ದೋಸೆ ಹಂಚಿನಾಗೆ ತಟ್ತಾ ಇದೀವಿ. ಅಲ್ಲಿ ಆಲ್ರೆಡಿ ಒಂದು ಆಗ್ತಾ ಐತೆ. ಅದನ್ನ ಹಂಚು ತೆಗಿತಾ ಇದ್ದಂಗೆ ಇದನ್ನ ಇಡೋದು, ಎಕ್ಸ್ಚೇಂಜ್. ಇದನ್ನ ಇಟ್ಮೇಲೆ ಅದಕ್ಕೆ ಹಾಕಿ ತಟ್ಟೋದು. ನೋಡು, ಅದನ್ನ ಉಲ್ಟಾಕ್ಬೇಕೇನ
ಹಾಕೋಣ ಹಾಕೋಣ.
ನೋಡು, ಉಲ್ಟಾಕ ಆಮೇಲೆ ಕೆಳಗೆ ಜಾಸ್ತಿ ಅಂಟು ಬಿಡುತ್ತೆ. ಅಂಟುತ್ತೆ. ಸ್ವಲ್ಪ ಸಿಗತ್ತೆ. ಫಸ್ಟ್ನೇದಲ್ಲೇ ಬಿಡು, ಆಮೇಲೆ ಎರಡನೇ ಚೆನ್ನಾಗಿ ಬರುತ್ತೆ.
ಸ್ಮೂತ್ ಜಾಸ್ತಿ
ಸ್ಮೂತ್ ಜಾಸ್ತಿ ಐತೆ, ಅಲ್ಲೇ ಇಟ್ಬಿಡು. ಒಂದು ಬಾಣಲಿ ರೊಟ್ಟಿ ರೆಡಿ. ಇದನ್ನ ಇಟ್ಬಿಡು, ಅದು ತೆಗೆದು ಎಕ್ಸ್ಚೇಂಜ್ ಮಾಡು.
ಸ್ವಲ್ಪ ಇಟ್ಕೊಂಡು ಯಾವ್ದು.
ಹ್ಞೂ ಹೆಂಗೆ ಬಂದೈತೆ? ತೆಳ್ಳಗಿದ್ರೆ ಚೆನ್ನಾಗಿರೋದು. ನೋಡಿ, ಕ್ಯಾ ಇದು ಕ್ಯಾಮ್ರಾದಾಗ ಎಷ್ಟು ಕ್ಲಿಯರ್ ಆಗಿ ಕಾಣಿಸ್ತೈತೆ. ಹ್ಮ್ ತುಪ್ಪ ಹಾಕೊಂಡು ತಿಂತಾ ಇದ್ರೆ ನನಗೆ ಮುಂಚೆ ಈ ಥರ ಇಷ್ಟ ಆಗ್ತಾ ಇರಲಿಲ್ಲ. ಬರೀ ರಾಗಿ ಹಿಟ್ಟನಾಗ ಮಾಡ್ತಾ ಇದ್ರಲ್ಲ, ರಾಗಿ ಹಿಟ್ಟನಾಗ ಮಾಡ್ಬೇಕಾದ್ರೆ ಇಷ್ಟ ಆಗ್ತಿರ್ಲಿಲ್ಲ.
ಹ್ಞೂ
ಗೋಧಿ ಹಿಟ್ಟು, ಬರೀ ಗೋಧಿ ಹಿಟ್ಟನಾಗ ಮಾಡಿದ್ರೆ ಅದು ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಸ್ಮೂತ್ ಬರುತ್ತೆ. ಹೊರಗೆ ಮಿಂಚುತ್ತೈತೆ ನಮ್ಮ ಮನೆಯ ಮನಿ ಪ್ಲ್ಯಾಂಟ್. ಪಕೋಡ ರೆಡಿ, ಬಾಣ್ಲಿ ರೊಟ್ಟಿ ರೆಡಿ. ನೋಡಿ ಈ ಥರ ಬಂದಿದ್ದಾವೆ.
ಬಾಂಡ್ಲಿ ರೊಟ್ಟಿ ಆ್ಯಂಡ್ ಪಕೋಡ. ಸಿದ್ದು
ಮಾಡಿದ್ದಾರೆ.
ಇಷ್ಟೇ ಹೇಳು ಹಂಗೆ. ಹ್ಮ್ ಬಾಯ್ ಬಿಟ್ಟು ಹೇಳ್ಬೇಕು.
ಸೂಪರ್
ಪಕೋಡ, ಈರುಳ್ಳಿ ಪಕೋಡ. ತಟ್ಟೆ ಬೀಳ್ಸಿಯ ಮುಂದಕ್ಕೆ ತಳ್ಳು.
ಕಬಾಬ್ ಮತ್ತೆ ಇದು ಸೂಪರ್.
ಕಬಾಬ್ ಅಲ್ಲ ಕಣ ಅದು, ಪಕೋಡ. ಡವ್ ಹೊಡಿತಾನೆ ಡವ್ವು. ಹ್ಞೂ ತಿನ್ನ.